ಬಿಡುಗಡೆ ಮಾಡಲಿಲ್ಲ. I am not joking, I am not lying. ತೋರಿಸ್ಲಿ ಬೇಕಾದ್ರೆ, ಇಷ್ಟು ದುಡ್ಡುಗಳು ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ನೋಡೋಣ. ಹದಿನೆಂಟು ಸಾವಿರದ ನೂರ ಇಪ್ಪತ್ ಎಪ್ಪತ್ತೊಂದು ಕೋಟಿ, ಅದರಲ್ಲಿ ಒಂದು ರೂಪಾಯಿ ಬಿಡುಗಡೆ ಮಾಡಿದ್ಯಾ ತಾಯಿ? ಒಂದು ರೂಪಾಯಿ ಬಿಡುಗಡೆ ಮಾಡಿದ್ಯಾ? ಯಾಕೆ ಸುಳ್ಳು ಹೇಳ್ತೀರಿ ನೀವು? ಯಾಕೆ ಸುಳ್ಳು ಹೇಳ್ತೀರಿ? ಕರ್ನಾಟಕದ ಜನರನ್ನ ನೀವು ಅತ್ಯಂತ ಅಲಕ್ಷ್ಯದಿಂದ ನೋಡ್ತಾ ಇದ್ದೀರಿ. ಕರ್ನಾಟಕಕ್ಕೆ ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದೀರಿ ನಿರ್ಮಲಾ ಸೀತಾರಾಮನ್ ಅವರೇ. ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ನಮಗೆ ಹದಿನೈದನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಅನ್ಯಾಯ ಆಗಿದೆ ಕರ್ನಾಟಕಕ್ಕೆ ಅಂತೇಳಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಶಿಫಾರಸು ಮಾಡಿದ್ರು. ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಒಂದು ರೂಪಾಯಿ ಕೊಟ್ರ? ಕೊಡ್ಲಿಲ್ಲ, ಇವತ್ತಿನವರೆಗೂ ಕೊಡ್ಲಿಲ್ಲ. ಅದಲ್ದೇನೆ ಬೆಂಗಳೂರಿನ ಕೆರೆಗಳ ಅಭಿವೃದ್ಧಿಗೆ ಮೂರ್ ಸಾವಿರ ಕೋಟಿ, ಪೆರಿಫೆರಲ್ ರಿಂಗ್ ರೋಡ್ಗೆ ಮೂರ್ ಸಾವಿರ ಕೋಟಿ, ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತ ಐದು ಕೋಟಿ. ಒಂದು ರೂಪಾಯಿ ಕೊಡ್ಲಿಲ್ಲ ತಾಯಿ. ಯಾಕ್ರಿ ಸುಳ್ಳು ಹೇಳಿದ್ದೀರಿ? ಯಾಕಮ್ಮ ಸುಳ್ಳು ಹೇಳಿದ್ರಿ? ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಅಲ್ವಾ? ಅವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರಲ್ಲ ಬಿಜೆಪಿಯವರು ಇಲ್ಲಿ, ಬಿಜೆಪಿಯವರು ಕುಣಿತಾ ಇದ್ದಾರಲ್ಲ ಇವರು. ಏಳು ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಅಲ್ವಾ? ದ್ರೋಹನ ಅಲ್ಲ, ದ್ರೋಹ, ದ್ರೋಹ. ಯು ಪಿ ಬಿಜೆಪಿ ಪೀಪಲ್ ಇದಾರಲ್ಲ, ಇವ್ರಿಗೆ ಚೀಟ್ ಮಾಡ್ತಾ ಇದ್ದಾರೆ ಕನ್ನಡಿಗರಿಗೆ, ಕನ್ನಡಿಗರಿಗೆ ಚೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೋರ್ಟ್ಗೆ ಹೋಗಿದ್ದೀನಿ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ. ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ಯಾಕಂತಂದ್ರೆ ಇವತ್ತಿನವರೆಗೆ ಐದು ತಿಂಗಳಾಯ್ತು ಎನ್ ಡಿ ಆರ್ ಎಫ್ ನಿಂದ ಐದು ಪೈಸೆ ಕೊಡ್ಲಿಲ್ಲ. ಒಂದ್ ತಿಂಗಳಲ್ಲಿ ಕೊಡಬೇಕು ಅಂತ ಇದೆ ಕಾನೂನಿನಲ್ಲಿ, ಒಂದ್ ತಿಂಗಳಲ್ಲಿ ಕೊಡಬೇಕು ಅಂತ ಇದೆ. ಇವತ್ತಿನವರೆಗೆ ನಿರ್ಮಲಾ ಸೀತಾರಾಮನ್ ಒಂದ್ ಪೈಸೆ ಕೊಡ್ಲಿಲ್ಲ, ಅಮಿತ್ ಶಾ ಅವರು ಒಂದ್ ರೂಪಾಯಿ ಕೊಡ್ಲಿಲ್ಲ. ಈ ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಬಿಜೆಪಿಗೆ ಓಟ್ ಕೊಡ್ಬೇಕಾ? ಬಿಜೆಪಿಗೆ ಓಟ್ ಕೊಡ್ಬೇಕಾ? ಕೊಡಬಾರ್ದು. ಆ ಎಂ ಪಿ ಆಮೇಲೆ ಹೋದ್ ಸಾರಿ ಏನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ಜನ.